ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಎಫ್ ಸಂದ್ರ. ಧರ್ಮಸ್ಥಳದಲ್ಲಿ ನಾಲ್ಕನೇ ದಿನದ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಒಂದು ತಂಡ ಅಲ್ಲೇ ಬೀಡುಬಿಟ್ಟು ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಉತ್ಖನನ ಕಾರ್ಯ ನಡೆಸ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಪೂರಕವೆಂಬಂತೆ ನಿನ್ನೆ 6ನೇ ಪಾಯಿಂಟಲ್ಲಿ ಒಂದಷ್ಟು ಮೂಳೆಗಳು ಜೊತೆಗೆ ಒಂದು ತಲೆಬುರುಡೆಯ ಚೂರು ಕೂಡ ಪತ್ತೆಯಾಗಿರ್ತಕ್ಕಂಥದ್ದು. ಈ ಬೆಳವಣಿಗೆ ಒಂದು ಕಡೆ ಆದರೆ ಇದರ ನಡುವೆನೇ SITಗೆ ಒಂದು ದೊಡ್ಡ ಸವಾಲು ಕಗ್ಗಂಟಾಗಿ ಪರಿಣಮಿಸಿದೆ ಅನ್ನೋ ಮಾಹಿತಿ ಖುದ್ದು SIT ಉನ್ನತ ಮೂಲಗಳಿಂದ ಸಿಗ್ತಾ ಇರ್ತಕ್ಕಂಥದ್ದು. ಸುಮಾರು 500 ಪ್ರಕರಣಗಳನ್ನು ಶೋಧನೆ ಮಾಡಿದ್ರು ಸಹ ಈ ಒಂದು ಕಗ್ಗಂಟನ್ನು ಪರಿಹರಿಸಿಕೊಳ್ಳೋದಕ್ಕೆ SITಗೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಮಾಹಿತಿ ಸದ್ಯ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ SITಗೆ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇರ್ತಕ್ಕಂಥ ಈ ಒಂದು ವಿಚಾರ ಏನು, ಇದನ್ನು ಪರಿಹರಿಸೋದಕ್ಕೆ SIT ಯಾವ ರೀತಿ ಕಾರ್ಯತಂತ್ರವನ್ನು ಹೆಣೆದಿದೆ, ಈ ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಪೂರ್ತಿಯಾಗಿ ವಿಡಿಯೋನ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ನಾಲ್ಕನೇ ದಿನದ ಉತ್ಖನನ ಕಾರ್ಯಾಚರಣೆ ನಡೀತಾ ಇದೆ. ಇದು ಒಂದು ಕಡೆ ಬೆಳವಣಿಗೆ. ಜೊತೆಗೆ SIT ರಚನೆಯಾದ ಬಳಿಕ SITಯಲ್ಲಿ ಮೂರು ವಿಭಾಗಗಳನ್ನಾಗಿ ಮಾಡಿಕೊಂಡು ಈ ಒಂದು ಕಾರ್ಯಾಚರಣೆಯನ್ನು ಮಾಡೋದಕ್ಕೆ ತೀರ್ಮಾನಿಸಲಾಗಿತ್ತು. ಅದರಲ್ಲಿ ಒಂದು ತಂಡ ಏನೀಗ 7ನೇ ಸ್ಪಾಟಿಂದ 4ನೇ ದಿನ ಉತ್ಖನನ ಕಾರ್ಯಾಚರಣೆ ನಡೀತಾ ಇದೆ, ಅದರಲ್ಲಿ ಭಾಗಿಯಾಗುವಂಥ ಒಂದು ತಂಡ SITಯಲ್ಲಿ ಇರ್ತಕ್ಕಂಥದ್ದು. ಈ ಮತ್ತೊಂದು ತಂಡ 1995ರಿಂದ 2014ರ ಅವಧಿಯಲ್ಲಿ ಈ ಧರ್ಮಸ್ಥಳ ಗ್ರಾಮದ ಪರಿಸರ ಮತ್ತು ಸುತ್ತಮುತ್ತಲಿನ ಪೊಲೀಸ್ ಠಾಣೆ, ಬೆಳ್ತಂಗಡಿ ಇರ್ಬೋದು, ಇನ್ನೊಂದು ಕೆಲವಷ್ಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಠಾಣೆಗಳಲ್ಲಿ ದಾಖಲಾಗಿರ್ತಕ್ಕಂಥ UDR ಏನು ಅಸಹಜ ಸಾವು ಪ್ರಕರಣಗಳು ಮತ್ತು ಜೊತೆಗೆ ಮಿಸ್ಸಿಂಗ್ ಕಂಪ್ಲೇಂಟ್ಗಳೇನಿದ್ದಾವೆ ಇವುಗಳನ್ನು ದಾಖಲೆಗಳನ್ನು ಸಂಗ್ರಹಿಸುವಂಥದ್ದು ಒಂದು ಕಡೆ. ಜೊತೆಗೆ ಇದರಲ್ಲಿ ಯಾವುದು ಡಿಟೆಕ್ಟ್ ಆಗಿದೆ, ಯಾವುದು ಡಿಟೆಕ್ಟ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನು ಮಾಡುವಂಥದ್ದು. ಜೊತೆಗೆ ಆ ಅವಧಿಯಲ್ಲಿ ಆ ಸುತ್ತಮುತ್ತಲಿನ ಪೊಲೀಸ್ ಠಾಣೆಗಳಲ್ಲಿ ಕೆಲಸವನ್ನು ಮಾಡಿದಂಥ ಪೊಲೀಸ್ ಅಧಿಕಾರಿಗಳು ಯಾರು, ಅವರು ಯಾವ ಸ್ಥಿತಿಯಲ್ಲಿದ್ದಾರೆ ಅಂದರೆ ಕೆಲವರು ರಿಟೈರ್ಡ್ ಆಗಿರ್ತಾರೆ, ಕೆಲವರು ಅಧಿಕಾರದಲ್ಲಿರತಕ್ಕಂಥವ್ರು ತುಂಬ ಕಡಿಮೆ ಇದ್ದಾರೆ ಅನ್ನೋ ಮಾಹಿತಿಗಳು ಈಗ SITಯಿಂದ ಸಿಗ್ತಾ ಇರ್ತಕ್ಕಂಥದ್ದು. ಇವುಗಳನ್ನು ಸಂಗ್ರಹಿಸುವ ಕೆಲಸವನ್ನು ಒಂದು ತಂಡ ಮಾಡ್ತಾ ಇದ್ರೆ, ಮೂರನೇ ತಂಡ ಮಾಡ್ತಾ ಇರ್ತಕ್ಕಂಥ ಕೆಲಸ ಏನು, ಜುಲೈ 4ನೇ ತಾರೀಕು FIR ದಾಖಲಾಯಿತು. ಆ ಸಂದರ್ಭದಲ್ಲಿ ದೂರುದಾರ ಒಂದು ತಲೆಬುರುಡೆಯನ್ನ ತಂದು ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದ. ಈ ಪ್ರಣಬ್ ಮೊಹಂತಿ ಏನು SIT ಮುಖ್ಯಸ್ಥರಿದ್ದಾರೆ, ಇವರು ಕೂಡ ಹೇಳಿದ್ರು ಆ ಬುರುಡೆಗೆ ಸಂಬಂಧಿಸಿದಂತೆ ಸ್ಥಳ ಮಹಜರನ್ನು ಕೂಡ ನಾವು ಮುಗಿಸಿದ್ದೀವಿ ಅಂತೇಳಿ. ಅದಕ್ಕೆ ಸಂಬಂಧಿಸಿದಂಥ ಯಾರು ಆ ವ್ಯಕ್ತಿ ಆ ತಲೆಬುರುಡೆ ಏನು ತಂದಿದ್ದ ದೂರುದಾರ ಅದು ಯಾರ್ದು ಅನ್ನೋದನ್ನ ಪರಿಶೀಲನೆ ಮಾಡೋದನ್ನ ಒಂದು ತಂಡಕ್ಕೆ ವಹಿಸಿರ್ತಕ್ಕಂಥದ್ದು. ಈ ಒಂದು ತಂಡ ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಏನು SITಯಲ್ಲಿ ಮೂರನೇ ತಂಡ ಈ ಒಂದು ದೂರುದಾರ ತಂದುಕೊಟ್ಟಂತ ತಲೆಬುರುಡೆಗೆ ಸಂಬಂಧಿಸಿದಂತೆ ತನಿಖೆಯನ್ನ ಮಾಡ್ತಾ ಇದೆ. ಇದರ ಭಾಗವಾಗಿ ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಔಟ್ಪೋಸ್ಟ್ಗಳಿಗೆ ಸಂಬಂಧಿಸಿದಂತೆ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದಾಖಲಾಗಿದ್ದಂಥ UDR ಮತ್ತು ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಸುಮಾರು 500ಕ್ಕೂ ಹೆಚ್ಚು ಪ್ರಕರಣಗಳನ್ನು ಒಂದು ಪರಿಶೀಲನೆಯನ್ನು ಮಾಡಿರ್ತಕ್ಕಂಥದ್ದು. ಇವರು ಪರಿಶೀಲನೆಯನ್ನು ಮಾಡಬೇಕಾದ್ರೆ ಏನು ಒಂದು ಪ್ರಾಥಮಿಕ ಮಾಹಿತಿ, ಒಂದು ತಲೆಬುರುಡೆಯನ್ನು ತಂದುಕೊಟ್ಟು FSLಗೆ ಕಳಿಸಲಾಗಿತ್ತು. ಅದರ ಒಂದು ಪ್ರಾಥಮಿಕ ಮಾಹಿತಿಯನ್ನು ಪಡೆದುಕೊಂಡಿದೆ SIT. ಅದು ಅದರ ಜೆಂಡರ್ ವಿಚಾರವಾಗಿರ್ಬೋದು ಮತ್ತು ಅದರ ವಯಸ್ಸಿನ ವಿಚಾರವಾಗಿರ್ಬೋದು, ಒಂದು ಪ್ರಾಥಮಿಕ ಮಾಹಿತಿಯನ್ನು ಪಡೆದುಕೊಂಡಿದೆ. ಆ ಒಂದು ಮಾಹಿತಿಯನ್ನು ಇಟ್ಟುಕೊಂಡು ಈ ಒಂದು 500ಕ್ಕೂ ಹೆಚ್ಚು ಪ್ರಕರಣಗಳ ಜೊತೆ ಹೋಲಿಕೆ ಮಾಡಿದ್ರು ಸಹ ಈ ಒಂದು ತಲೆಬುರುಡೆ ಯಾರಿಗೆ ಸೇರಿದ್ದು ಅನ್ನೋ ಒಂದು ಅನುಮಾನ ಅಥವಾ ತನಿಖೆಯ ಭಾಗವಾಗಿ ಏನು ಪತ್ತೆ ಹಚ್ಚಬೇಕು SIT ಅಧಿಕಾರಿಗಳು, ಅದು ಇದುವರೆಗೂ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಮಾಹಿತಿ ಸದ್ಯ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಇದರ ಭಾಗವಾಗಿ SIT ಅಧಿಕಾರಿಗಳು ಏನು ಒಂದು ಸಾರ್ವಜನಿಕ ಸಂಪರ್ಕಕ್ಕಾಗಿ ಒಂದು ಸಹಾಯವಾಣಿಯನ್ನು ಕೂಡ ತೆರೆದಿರ್ತಕ್ಕಂಥದ್ದು. ಸಾರ್ವಜನಿಕರ ಬಳಿ ಯಾವುದೇ ರೀತಿಯ ಮಾಹಿತಿ ಇದ್ದರೆ ಹಂಚಿಕೊಳ್ಳಿ ಅಂತೇಳಿ ತೆರೆದಿರ್ತಕ್ಕಂಥದ್ದು. ಇದರ ಪ್ರಮುಖ ಉದ್ದೇಶನೇ ಏನೀಗಾಗಲೇ SIT ಅಧಿಕಾರಿಗಳು ಸುಮಾರು 500ಕ್ಕೆಚ್ಚು ಪ್ರಕರಣಗಳನ್ನು ವಿಲೇವಾರಿ ಮಾಡಿ ಅದರಲ್ಲಿ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಅದರಲ್ಲಿ ಈ ಒಂದು ದೂರುದಾರ ತಂದುಕೊಂಡಿರ್ತಕ್ಕಂಥ ತಲೆಬುರುಡೆಗೆ ಸಂಬಂಧಿಸಿದಂಥ ಯಾವುದೇ ಅದನ್ನು ಹೋಲಿಕೆ ಆಗುವಂಥ ಯಾವುದೇ ಪ್ರಕರಣ ಪತ್ತೆಯಾಗಿಲ್ಲ. ಹೀಗಾಗಿ ಒಂದು ಕಡೆ SITಗೆ ಇದೊಂದು ಸಾಕಷ್ಟು ಕಗ್ಗಂಟಾಗಿ ಪರಿಣಮಿಸ್ತಾ ಇರ್ತಕ್ಕಂಥದ್ದು ಒಂದು ಬೆಳವಣಿಗೆ ಆದರೆ, ಮತ್ತೊಂದು ಬೆಳವಣಿಗೆಯಲ್ಲಿ ಏನು SIT ಅಧಿಕಾರಿಗಳು SCRB state crime records bureau ಏನಿದೆ ಇದಕ್ಕೆ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಏನು ನಿಮ್ಮ ಬಳಿ ಇರ್ತಕ್ಕ 1995ರಿಂದ 2014ರವರೆಗೂ ಕೆಲವು ಪ್ರಕರಣಗಳು ಧರ್ಮಸ್ಥಳಕ್ಕೆ ಹೋಗಿ ನಾಪತ್ತೆಯಾದರು ಅಥವಾ ಅಲ್ಲಿ ಹೋಗಿ ಯಾರೋ ಆತ್ಮಹತ್ಯೆ ಮಾಡ್ಕೊಂಡಿದ್ರು ಅಂತೇಳಿ ಯಾರಾದರೂ ಬಂದು ಬೇರೆ ಬೇರೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ದೂರುಗಳನ್ನು ಕೊಟ್ಟಿದ್ರೆ ಅಂಥ ಪ್ರಕರಣಗಳ ಮಾಹಿತಿಯನ್ನು ಕೊಡಿ ನಮಗೆ, ಈ ಒಂದು ಪ್ರಕರಣದಲ್ಲಿ ಇದನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಕೇಳ್ಕೊಂಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಷ್ಟೆಲ್ಲ ತನಿಖೆ ಆಗ್ತಾ ಇದ್ರು ಸಹ ಆ ಒಂದು ದೂರುದಾರ ತಂದುಕೊಟ್ಟಂಥ ತಲೆಬುರುಡೆಗೆ ಸಂಬಂಧಿಸಿದಂತೆ ನಿಖರವಾದಂಥ ಮಾಹಿತಿಯನ್ನು ಪತ್ತೆ ಹಚ್ಚೋದಕ್ಕೆ ಸದ್ಯ SIT ಅಧಿಕಾರಿಗಳಿಗೆ ಅಷ್ಟು ಸುಲಭ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಒಂದ್ ಕಡೆ ಸಹಾಯವಾಣಿಯನ್ನು ತೆರೆದಿದ್ದಾರೆ, ಒಂದ್ ಕಡೆ SCRBಗೆ ಪತ್ರವನ್ನು ಬರೆದು ಉಳಿದ ಪ್ರಕರಣಗಳ ದಾಖಲೆಗಳನ್ನು ಕೇಳಿದ್ದಾರೆ. ಜೊತೆಗೆ ಏನು ಸಹಾಯವಾಣಿಗೆ ಯಾರಾದರೂ ಕರೆ ಮಾಡಿ ಏನಾದರೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರಾ ಅಂತಂತೇಳಿ ಆ ನಿಟ್ಟಿನಲ್ಲೂ ಸಹ ಸದ್ಯ SIT ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈಗ ಸದ್ಯ SIT ಮುಂದೆ ಇರತಕ್ಕಂಥ ಪ್ರಶ್ನೆ, ಆ ಸಿಕ್ಕಿರ್ತಕ್ಕಂಥ ಒಂದು ತಲೆಬುರುಡೆ ಏನು ದೂರುದಾರ ತಂದುಕೊಟ್ಟ ಅಂತ ತಲೆಬುರುಡೆಯ ವಿಚಾರವನ್ನೇ ಇದುವರೆಗೂ ಪತ್ತೆ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಡ್ತಾ ಇದ್ರು. ಅದರ ಐಡೆಂಟಿಟಿಯನ್ನು ಗುರುತಿಸೋದಕ್ಕೆ ಆಗ್ತಾ ಇಲ್ಲ. ಒಂದು ವೇಳೆ ಐಡೆಂಟಿಟಿ ಸಿಕ್ಕಿಲ್ಲ ಅಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಏನನ್ನೂ ಸಾಧಿಸೋದಕ್ಕೆ ಆಗಲ್ಲ ಅಂತೇಳಿ SITಗೆ ಗೊತ್ತಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇನ್ನೂ ಒಂದು ಅನುಮಾನ SIT ಅಧಿಕಾರಿಗಳ ತಲೆಯಲ್ಲಿರ್ತಕ್ಕಂಥದ್ದು. ಯಾಕಂತಂದ್ರೆ ಒಂದು ಕಡೆ ಸುಮಾರು 500ಕ್ಕೂ ಹೆಚ್ಚು ಪ್ರಕರಣಗಳನ್ನು ವಿಲೇವಾರಿ ಮಾಡಿ ಅದನ್ನು ಅಧ್ಯಯನ ವಿಶ್ಲೇಷಣೆಗೆ ಒಳಪಡಿಸಿ ನೋಡಿದ್ರು ಸಹ ಇದಕ್ಕೆ ಮ್ಯಾಚ್ ಆಗುವಂಥ ಯಾವುದೇ ಪ್ರಕರಣ ಪತ್ತೆ ಆಗ್ತಾ ಇಲ್ಲ. ಬಹುಶಃ ಈ ಒಂದು ತಲೆಬುರುಡೆ ಏನು ತಂದುಕೊಟ್ಟಿದ್ದಾನೆ ಇದು ಇದರ ಬಗ್ಗೆ ಎಲ್ಲೂ ಸಹ ಕಂಪ್ಲೇಂಟ್ ದಾಖಲೆ ಆಗದೇ ಇರಬಹುದು ಅಂತೇಳಿ ಒಂದು ಅನುಮಾನ SIT ತಲೆಯಲ್ಲಿರ್ತಕ್ಕಂಥದ್ದು ಒಂದು. ಜೊತೆಗೆ ಎರಡನೇದು, ಈ ತಲೆಬುರುಡೆಯನ್ನ ಈತ ಎಲ್ಲಾದರೂ ಬೇರೆ ಕಡೆಯಿಂದ ಏನಾದರೂ ತಂದು ಕೊಟ್ಟಿದ್ದಾನ ಅನ್ನೋ ಒಂದು ಅನುಮಾನ ಕೂಡ SIT ತಲೆಯಲ್ಲಿ ಇರ್ತಕ್ಕಂಥದ್ದು. ಸದ್ಯ ಈ ಅಂಶಗಳನ್ನು ಇಟ್ಕೊಂಡು ತನಿಖೆಗಳನ್ನು ಸಂಪೂರ್ಣವಾಗಿ ಮುಂದಕ್ಕೆ ತೆಗೆದುಕೊಂಡು ಹೋಗೋ ಪ್ರಯತ್ನವನ್ನು ಎಸ್ಐಟಿಯ ಒಂದು ತಂಡ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಿನ್ನೆ ಏನು 6ನೇ ಪಾಯಿಂಟಲ್ಲಿ ಒಂದಷ್ಟು 12 ಮೂಳೆಗಳು ಅಂತ ಒಂದು ತಲೆಬುರುಡೆ ಚೂರು ಸಿಕ್ಕಿದೆ. ಇದು ಸಹ ಎಸ್ಐಟಿಗೆ ಮತ್ತಷ್ಟು ಕಗ್ಗಂಟಾಗುತ್ತೆ. ಯಾಕಂತಂದ್ರೆ ಸಾಕಷ್ಟು FSL ತಜ್ಞರು ಹೇಳುವಂತಾನೆ ಏನು ಒಂದು ದಿನಗಳು ಜಾಸ್ತಿ ಆದಂಗೆಲ್ಲ ಮೂಳೆಗೆ ಸಂಬಂಧಿಸಿದಂತೆ ಅದರ ವಯಸ್ಸು ಮತ್ತು ಅದರ ಲಿಂಗವನ್ನು ಪತ್ತೆ ಹಚ್ಚುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದರಲ್ಲೂ ಕಾಸ್ ಆಫ್ ಡೆತ್ ಏನಿದೆ ಇದನ್ನು ಪತ್ತೆ ಮಾಡಬೇಕಂದ್ರೆ ಸಾಕಷ್ಟು ಪರೀಕ್ಷೆಗಳನ್ನು ಮಾಡಬೇಕಾಗುತ್ತೆ, ಸಾಕಷ್ಟು ವಿಚಾರಗಳನ್ನು ಅಧ್ಯಯನ ಮಾಡಿ ವಿಶ್ಲೇಷಣೆಗೆ ಒಳಪಡಿಸಬೇಕಾಗುತ್ತೆ. ಇದಕ್ಕೆ ಸಾಕಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ ಅಂತೇಳಿ FSL ತಜ್ಞರು ಹೇಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಧರ್ಮಸ್ಥಳ ಗ್ರಾಮದಲ್ಲಿ ಆ ಒಂದು ಪ್ರಕರಣ ಏನು ದಾಖಲಾಯಿತು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ 39/2025, ಇದಕ್ಕೆ ಸಂಬಂಧಿಸಿದಂತೆ ಸದ್ಯ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. SIT 3 ತಂಡಗಳಾಗಿ ವಿಭಜನೆಯಾಗಿ ಸಾಕಷ್ಟು ತನಿಖೆಯನ್ನು ಚುರುಕುಗೊಳಿಸಿದೆ. ಇನ್ನು ಏನು ಇವತ್ತು ನಡೀತಾ ಇರ್ತಕ್ಕಂಥ ಉತ್ಖನನ ಕಾರ್ಯದಲ್ಲಿ ಎಷ್ಟು ಕಡೆ ಎಷ್ಟು ಪಾಯಿಂಟ್ಗಳನ್ನು ಉತ್ಖನನ ಮಾಡಲಾಗುತ್ತೆ, ಜೊತೆಗೆ ಇನ್ನೆಷ್ಟು ಉಳಿಯುತ್ತೆ ಅನ್ನೋದ್ರ ಮೇಲೆ ಈ ಒಂದು 13 ಪಾಯಿಂಟ್ ಮುಗಿದ ನಂತರ ಈ ಒಂದು ತನಿಖೆಯನ್ನು ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನ SIT ನಿರ್ಧಾರ ಮಾಡುವಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ Newsbit.live ಅನ್ನು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಸುದ್ದಿಗಾಗಿ ನೋಡ್ತಾ ಇರಿ Newsbit.live.